ನಾವಿದ್ದೀವಿ ಇವತ್ತು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಮರಶೆಟ್ಟಿಹಳ್ಳಿ ಗ್ರಾಮದಲ್ಲಿ. ಮರಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಸುಮಾರು 2 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿದೆ ಭಗೀರಥ ಉಪ್ಪಾರ ಸಮುದಾಯ ಭವನ. ಈ ಸಮುದಾಯ ಭವನದ ಬಗ್ಗೆ ಗ್ರಾಮದ ಸಂಘದ ಅಧ್ಯಕ್ಷರಾದಂತಹ ಶ್ರೀನಿವಾಸ ಸರ್ ನಮ್ಮ ಜೊತೆಲಿದ್ದಾರೆ. ಬನ್ನಿ, ಈ ಸಮುದಾಯದ ಬಗ್ಗೆ ಮತ್ತು ಸಮಾಜ ಸಂಘಟನೆ ಬಗ್ಗೆ ಏನು ಹೇಳ್ತಾರೆ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಇದು ನಮ್ಮ ಉಪ್ಪಾರ ಸಮುದಾಯ ಭವನ, ಮರಶೆಟ್ಟಿಹಳ್ಳಿ ಗ್ರಾಮ. ಭದ್ರಾವತಿ ತಾಲೂಕಿನ ಮರಶೆಟ್ಟಿಹಳ್ಳಿ ಗ್ರಾಮದಲ್ಲಿ ನಿರ್ಮಾಣವಾಗುತ್ತಿರುವ ಉಪ್ಪಾರ ಸಮುದಾಯ ಭವನ 2 ಕೋಟಿಗೂ ಹೆಚ್ಚಿನ ಮೊತ್ತದಲ್ಲಿ ನಿರ್ಮಾಣವಾಗುತ್ತಿರುವುದು. ಉಪ್ಪಾರ ಸಮಾಜದ ಉಪ್ಪಾರ ಅಭಿವೃದ್ಧಿ ನಿಗಮದ ಮಾಜಿ ನಿರ್ದೇಶಕರಾದಂತಹ ಡಾಕ್ಟರ್ ಗೌರಿಬಿದನೂರು ನಾಗರಾಜ್ ಅವರ ಸಹಾಯನೂ ಕೂಡ ಈ ಸಮುದಾಯ ಭವನ ನಿರ್ಮಾಣಕ್ಕೆ ಸಹಾಯ ಮಾಡಿದ್ದಾರೆ. ಇನ್ನು ಹಲವಾರು ದಾನಿಗಳು ಈ ಸಮುದಾಯ ಭವನ ನಿರ್ಮಾಣಕ್ಕೆ ಸಹಕರಿಸಬೇಕಾಗಿ ವಿನಂತಿ. ಸಮುದಾಯ ಭವನದ ನಿರ್ಮಾಣದ ಕಾರ್ಯ ನಡೆಯುತ್ತಿದೆ.
ಬರ್ತಾ.
ಇವತ್ತು ನಾವಿದ್ದೀವಿ ಭದ್ರಾವತಿ ತಾಲೂಕಿನ ಮರಶೆಟ್ಟಿಹಳ್ಳಿ ಗ್ರಾಮದಲ್ಲಿ. ಮರಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಕೂಡ ನಮ್ಮ ಉಪ್ಪಾರ ಸಮುದಾಯ ಭವನ ಸುಮಾರು 2 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಾಯಿದೆ. ಈ ಸಮುದಾಯ ಭವನದ ಬಗ್ಗೆ ಮತ್ತು ಇಲ್ಲಿ ಮರಶೆಟ್ಟಿಹಳ್ಳಿ ಗ್ರಾಮದ ಬಗ್ಗೆ ನಮ್ಮ ಜೊತೆ ಇಲ್ಲಿ ಮಾತನಾಡೋದಕ್ಕೆ ಈ ಸಂಘದ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಸರ್ ಇದ್ದಾರೆ. ಬನ್ನಿ, ಅವರು ಏನು ಹೇಳ್ತಾರೆ ಕೇಳೋಣ. ಸರ್, ನಮಸ್ಕಾರ.
ನಮಸ್ತೆ ಸರ್.
ಸರ್, ಇವತ್ತು ಇಲ್ಲಿ ಒಂದು ಮರಶೆಟ್ಟಿಹಳ್ಳಿ ಅಂತ ಒಂದು ಗ್ರಾಮದಲ್ಲಿ ಬೃಹತ್ ನೀವು ಸಮುದಾಯ ಭವನ ನಿರ್ಮಾಣ ಮಾಡ್ತಾ ಇದ್ದೀರಾ. ಇದ್ರ ಬಗ್ಗೆ ನೀವು ಯಾವ ರೀತಿ ಸಮುದಾಯ ಭವನ ನಿರ್ಮಾಣ ಮಾಡ್ತಾ ಇದ್ದೀರಾ ಮತ್ತು ಸಮಾಜ ಸಂಘಟನೆ ಯಾವ ರೀತಿ ಇದೆ ತಿಳಿಸ್ಕೊಡಿ ಸರ್.
ಸರ್, ನಮ್ಮದು ಮಾಸ್ಟಳ್ಳಿ ಗ್ರಾಮ. ಉಪ್ಪಾರ ಸಮಾಜದ ಬಾಂಧವರು ಮತ್ತು ಯಜಮಾನರುಗಳು ಮತ್ತು ಈ ಒಂದು ಭಗೀರಥ ಟ್ರಸ್ಟ್ನ ಅಧ್ಯಕ್ಷರನ್ನಾಗಿ ನಮ್ಮನ್ನು ಘೋಷಣೆ ಮಾಡಿದ್ರು. ಅನಂತರ ಅದಕ್ಕಿಂತ ಹಿಂದೆ ಕೂಡ ನಾವು ಈ ಸಮುದಾಯ ಭವನವನ್ನು ನಿರ್ಮಾಣ ಮಾಡಬೇಕಂತ ನಮಗೆ ಸರ್ಕಾರದಿಂದ ಮತ್ತು ಗ್ರಾಮದ ವತಿಯಿಂದ ಒಂದು 150 ಅಗಲ ಮತ್ತು 250 ಉದ್ದದ ಜಾಗವನ್ನು ಕೊಟ್ಟಿದ್ದರು. ಆ ಜಾಗದಲ್ಲಿ ಏನೋ ಒಂದು ಸಮುದಾಯ ಭವನ ಮಾಡಬೇಕು ಅಂತ ನಾವು ಕೇಳ್ಕೊಂಡಾಗ, ಅನಂತರವಾಗಿ ನಾವು ಮಾಜಿ MLA ಆದಂಥ ಕರಿಯಣ್ಣವರು ಇದ್ದರು. ಅವ್ರ ಜೊತೆಯಲ್ಲಿ ಆಂಜನೇಯ ಸರ್ ಅವರು ಮಿನಿಸ್ಟರ್ ಆಗಿದ್ದರು. ಆವಾಗ ಒಂದು 30 ಲಕ್ಷ ರೂಪಾಯಿ ಹಣವನ್ನು ನಮಗೆ ಮಂಜೂರು ಮಾಡಿಕೊಟ್ಟಿದ್ದರು. ಆ ಹಣದ ಜೊತೆಯಲ್ಲಿ ಗ್ರಾಮದ ಮುಖಂಡರು ಮತ್ತು ಯಜಮಾನರುಗಳು ಮತ್ತು ಎಲ್ಲ ಸಮಾಜದ ಪ್ರತಿ ಮನೆಯೊಬ್ಬೊಬ್ಬರು ಕೂಡ ಸಮಾಜದ ಮುಖಂಡರು ಕೂಡ ಮತ್ತು ಯಜಮಾನರು ಎಲ್ಲ ಸೇರಿ ಈ ಒಂದು ನಿರ್ಮಾಣವನ್ನು ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡು ಈ ನಿರ್ಮಾಣ ಹಂತಕ್ಕೆ ಹೋದ್ವಿ. ಅನಂತರವಾಗಿ ತುಂಬ ಇದಕ್ಕೆ ದೊಡ್ಡದಾಗಿ ಈ ಒಂದು ಈ ಗ್ರಾಮ ಕೂಡ ಸುತ್ತಮುತ್ತ ಗ್ರಾಮದಲ್ಲಿ ಸಮುದಾಯ ಭವನ ಇರಲಿಲ್ಲ. ಅದಕ್ಕೋಸ್ಕರ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡಿದ್ರೆ ಮುಂದೆ ಯಾವುದೇ ಕೆಲಸ ಕಾರ್ಯಗಳಿಗೆ ಮತ್ತು ಮದುವೆಗಳಿಗೆಲ್ಲ ಅನುಕೂಲ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಈ ಸಮುದಾಯ ಭವನ ನಿರ್ಮಾಣ ಮಾಡೋಕ್ಕೆ ಪ್ರಗತಿ ತೊಗೊಂಡ್ರೆ ಪ್ರಗತಿಯಲ್ಲಿ ಇಷ್ಟು ಒಂದು ಹಂತಕ್ಕೆ ತರೋಕ್ಕೆ ತುಂಬ ಶ್ರಮ ಇದೆ. ಸಮಾಜದ ಮತ್ತು ಉಪ್ಪಾರ ಸಮಾಜದ ಎಲ್ಲ ಬಾಂಧವರು ಕೂಡ ಭಾಳ ಶ್ರಮವನ್ನು ಹಾಕಿದ್ದಾರೆ. ಈ ಶ್ರಮ ಒಂದು ಮುಕ್ಕಾಲು ಭಾಗ ಹಂತಕ್ಕೆ ಬಂದಿದೆ. ಈಗ ಕೂಡ ಒಂದು ಪ್ರತಿ ಮನೆಗೆ ಬಡವರು ಕೂಡ ಇವತ್ತು ಒಂದೊಂದು ಮನೆ 50,000 ಗಟ್ಟಲೆ ಹಣವನ್ನು ಇದಕ್ಕೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಹಣ ಮತ್ತು ಸರ್ಕಾರ ಕೂಡ ಬೇರೆ ಬೇರೆ MLA ಇರ್ಬೋದು, MP ಅವರು ಕೂಡ ಇರ್ಬೋದು, MLC ಅವರು ಕೂಡ ಪ್ರಸನ್ನ ಕುಮಾರ್ ಇದೆ, MLC ಅವರು ಕೂಡ, ರಾಘವೇಂದ್ರ ಅವರು ಮತ್ತು ಶಾರದಾ ಪುರಾಯಕ್ ಅವರು ಕೂಡ ಇದು ಸ್ವಲ್ಪ ಹಣವನ್ನು ಕೊಟ್ಟಿದ್ದಾರೆ. ಆ ಹಣ ಕೂಡ ಈಗ ಆಗ್ತಾ ಇಲ್ಲ ಆಲ್ರೆಡಿ. ಇದೊಂದು ಹಂತ ಒಂದು ಹಂತಕ್ಕೆ ಮುಗಿಸೋದಕ್ಕೆ ಭಾಳಷ್ಟು ಪ್ರಯತ್ನ ಮಾಡ್ತಿದ್ದೀವಿ. ಅದ್ರ ಜೊತೆಯಲ್ಲಿ ನಮ್ಮ ಏನು ಕುಲ ಬಾಂಧವರು ಅಂತ ಎಲ್ಲ ಕಡೆ ಇದೆ, ತುಂಬ ಅನುಕೂಲ ಅಂತಾರೆ. ಒಂದು ಮೊನ್ನೆ ಒಂದು ಸರಿ ಗೌರಿ ಬಿದಿರು ನಾಗರಾಜ್ ಅವರು ಬಂದಿದ್ದರು. ಬಂದಾಗ ಇದೆಲ್ಲ ನೋಡಿಬಿಟ್ಟು, ಸರ್ ಇದು ತುಂಬ ಕಷ್ಟಕರವಾದ ಕೆಲಸ ಇದು, ಇಂಥ ಒಂದು ಸಮಾಜದಲ್ಲಿ ನೀವು ಇಂಥ ಕೆಲಸ ಮಾಡ್ತೀರಿ ಅಂದರೆ ಪಾಪ ಅವ್ರಿಗೆ ಸಹಾಯಧನವನ್ನು ನಮಗೆ ಸ್ವಲ್ಪ ಹಣವಾಗಿ ಕೊಟ್ಟೋದ್ರು. ಅಂಥ ಒಂದು ಕೆಲಸ ಕೊಡೋ ಅಂಥವ್ರಿದ್ದರೆ ಇದನ್ನು ಸಂಪೂರ್ಣ ಮಾಡೋಕ್ಕೆ ಪ್ರಯತ್ನವೂ ಆಗುತ್ತೆ. ಅದ್ರ ಜೊತೆಯಲ್ಲಿ ನಾವು ಈಗೇನು ಸರ್ಕಾರದಿಂದ ಬರುತ್ತಾ ಹಣ ಮಂಜೂರು ಮಾಡೋದಕ್ಕೆ ನಮ್ಮ ಗುರುಗಳಾದಂಥ ಪುರುಷೋತ್ತಮಾನಂದ ಪುರಿಸ್ವಾಮಿಗಳು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ, ಮುಂದೂ ಕೂಡ ಕೊಡ್ತಾರೆ ಅಂತ ಈ ಒಂದು ಪ್ರಗತಿನ ಮುಗಿಸ್ಬೇಕು ಅಂತ ಎಲ್ಲ ಸಮಾಜದ ಮುಖಂಡರು ಮತ್ತು ಯಜಮಾನರುಗಳು ಮತ್ತು ಟ್ರಸ್ಟ್ನ ಎಲ್ಲ ಸದಸ್ಯರು ಮತ್ತು ಉಪಾಧ್ಯಕ್ಷರು ಪ್ರಯತ್ನ ಪಡ್ತಿದ್ದೀವಿ. ಇದಕ್ಕೆಲ್ಲರ ಸಹಕಾರ ಇನ್ನೂ ಬೇಕು ಅಂತ ಹೇಳ್ತಾ ಈ ಒಂದು ಕೆಲಸ ಏನಿದೆ ಮುಗಿಸಿರೋ ಒಂದು ಹಂತ ನಾವು ಹೇಳ್ದಂಗೆ ಒಂದು ಬೃಹತ್ ಆಕಾರದ ಅನ್ನೋಕ್ಕಿಂತ ಒಂದು ಉತ್ತಮ ಕೆಲಸಗಳನ್ನು ಮಾಡೋದಕ್ಕೆ ಒಂದು ಅನುಕೂಲ ಆಗುತ್ತೆ, ಈ ಸಮಾಜಕ್ಕೆ ಒಂದು ಆಸ್ತಿ ಆಗುತ್ತೆ, ಈ ಸಮಾಜಕ್ಕೆ ಒಂದು ಒಳ್ಳೆ ಒಂದು ಮುಂದೆ ಬರೋಂಥ ದಿನಗಳಲ್ಲಿ ಒಂದು ಅದು ಸಮಾಜ ಮುಂದುವರಿಯೋದಕ್ಕೆ ಒಂದು ಪ್ರಗತಿ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಸಮುದಾಯ ಭವನ ನಿರ್ಮಾಣ ಮಾಡೋದಕ್ಕೆ ಏನೋ ಸಹಕಾರ ಯಾರು ಕೊಡೋದಿದ್ರೆ ಕೊಟ್ಟು ನಮ್ಗೆ ತುಂಬ ಅವ್ರ ಧನ್ಯವಾದಗಳನ್ನು ಹೇಳ್ತೀವಿ, ಕೊಡಲಿ. ಇವು ಕೂಡ ಇನ್ನೂ ಈ ವೆಚ್ಚದಲ್ಲಿ ಇನ್ನೂ ಒಂದು ಹತ್ತತ್ರ 1 ಕೋಟಿ ರೂಪಾಯಿ ಕೆಲಸ ಇದೆ. ಅದ್ರ ಜೊತೆಲಿ ಆಲ್ರೆಡಿ ಪ್ರಗತಿ ಇದೆ, ನಿಂತಿಲ್ಲ, ಎಲ್ಲ ಕೂಡ ಆ ಕಡೆ ಈ ಕಡೆಯಿಂದ ಮಾಡ್ತಾ ಸಹಕಾರ ಕೊಡ್ತೀವಿ ಸರ್ಕಾರದವರು ಕೂಡ ಅಂತ ಹೇಳ್ತಾ ಇದಕ್ಕೆ ಎಲ್ಲ ಕೆಲಸಗಳು ಇನ್ನೂ ಆಗಲಿ ಅಂತ. ನಮ್ಮ ಗ್ರಾಮ ತುಂಬ ಚಿಕ್ಕದಾದಂಥ ಗ್ರಾಮ, ಇಲ್ಲಿ ಒಂದು 150ರಿಂದ 200 ಮನೆಗಳು ಮಾತ್ರ ನಾವು ಉಪ್ಪಾರ ಬಾಂಧವರು ಇರೋದು. ಇನ್ನು ಕೆಲವೆಲ್ಲ ಮರಾಠರಿದ್ದಾರೆ, ಎಲ್ಲರೂ ಇದ್ದಾರೆ, ಎಲ್ಲರೂ ಕೂಡ ಸಹಕಾರ ಕೊಡ್ತಾರೆ. ಬಟ್ ನಾವು ಎಲ್ರಿಗೂ ಹಣ ಕೇಳ್ತಾ ಇಲ್ಲ, ಬಟ್ ಅಂದರೆ ಎಲ್ಲರೂ ಕೇಳೋಕ್ಕೆ ಬರಲ್ಲ. ಹಂಗಾಗಿ ಅದಕ್ಕೋಸ್ಕರ ಸರ್ಕಾರನೂ ಕೂಡ ಇದಕ್ಕೆ ನಮ್ಗೆ ಇನ್ನೂ ಸ್ವಲ್ಪ ಸಹಕಾರ ಮಾಡಬೇಕು. ಎಲ್ಲ ಇರೋವಂಥವ್ರು ಬಡವರು, ಯಾರೂ ಕೂಡ ದೊಡ್ಡ ದೊಡ್ಡ ಉದ್ಯಮಿಗಳಾಗಲಿ ರೈತರಾಗಲಿ ಇಲ್ಲ. ಅದರಲ್ಲೂ ಕೂಡ ಹುಡ್ಕೊಂಡು ಅದರಲ್ಲೂ ಹುಡುಕಿ ನಾವು ಮಾಡಲೇಬೇಕು ಅನ್ನೋ ಅವರ ಒಂದು ಶ್ರಮ, ಆ ಶ್ರಮದ ಜೊತೆಯಲ್ಲಿ ತುಂಬ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಒಂದು ಕುಟುಂಬದವ್ರು 50,000 ಪಾಪ ಕೂಲಿ ಮಾಡೋರು ಕೂಡ ಇವತ್ತು ನಮಗೆ ಇದಕ್ಕೆ ಸಹಕಾರ ಮಾಡಿ ಏನೋ ಒಂದು ಮಾಡ್ತಿದ್ದೀವಿ, ಅದು ಮುಗಿಸ್ಬೇಕು ಅಂತ. ಈ ಹಂತ ಮುಂದಿನ ದಿನಗಳಲ್ಲಿ ಮುಗಿಲಿ, ಅದು ಕೂಡ ನೋಡೋಣ, ಎಲ್ರಿಗೂ ಸಹಕಾರ ಇರಲಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿ.
ಕೇಳಿದ್ರಲ್ಲ ವೀಕ್ಷಕರೇ, ಈಗ ಇವತ್ತು ಹಿಂದುಳಿದ ವರ್ಗ ಉಪ್ಪರ ಸಮಾಜ ಜಾಗೃತಿ ಆಗಬೇಕು ಮತ್ತು ಸಮುದಾಯ ಭವನಗಳು ನಿರ್ಮಾಣವಾಗೋದ್ರಿಂದ ಸಮಾಜ ಬೆಳಕಿಗೆ ಬರ್ತೈತೆ ಅಂತಂದು ಬೃಹತ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಮತ್ತು ಇದು ಆದಷ್ಟು ಬೇಗ ಉದ್ಘಾಟನೆ ಆಗಬೇಕು ಅಂದರೆ ದಾನಿಗಳು ಮುಂದೆ ಬಂದು ಸಹಕಾರ ಮಾಡಬೇಕು. ಸಹಕಾರ ಮಾಡೋದ್ರ ಮೂಲಕ ಆದಷ್ಟು ಬೇಗ ಈ ಕಟ್ಟಡ ನಿರ್ಮಾಣ ಸಂಪೂರ್ಣ ಮುಗಿದು ಆದಷ್ಟು ಬೇಗ ಉದ್ಘಾಟನೆ ಆಗಲಿ ಅಂತಂದು ನಾವು ಕೂಡ
ನಮಗೆ ಒತ್ತು ಕೊಡ್ತಿರೋದಂದ್ರೆ ನಮ್ಮ ಸಮಾಜದ ಯಜಮಾನರುಗಳು. ಯಾಕೆ ನಾವು ಹಿಂದಿನಿಂದಲೂ ಕೂಡ ಇವತ್ತೆಲ್ಲ ಪೂರ್ವವಾಗಿ ಕೂಡ ಬಂದಂಥದ್ದು. ನಮ್ಮ ಸಮಾಜದಲ್ಲಿ ಯಜಮಾನರುಗಳು ಅಂತ ಮಾಡ್ಕೊಂಡು ಅವ್ರ ಗೆರೆಯನ್ನು ಮತ್ತು ಅವ್ರು ಎಳೆದಂಥ ಬಿಟ್ಟು ಯಾರೂ ಹೋಗಲ್ಲ. ಯಾಕೆಂದರೆ ಅವರು ಮೇಯ್ನ್ ನಮಗೆ. ನಾವಿರ್ಬೋದು, ನಾಳೆ ಅವ್ರು ಆಗ್ಬೋದು, ಬೇರೆಯವ್ರು ಆಗ್ಬೋದು, ಬಟ್ ಯಾರಾದರೂ ಕೂಡ ಅದಕ್ಕೊಂದು ಗೌರವ ಕೊಡ್ತೀವಿ.
ಯಾರ್ಯಾರು
ನಾವು ಯಾವುದೇ ತೀರ್ಮಾನಗಳು ಇದ್ದರೂ ಕೂಡ ನಾವು ಆ ಯಜಮಾನರ ಮೂಲಕ ನಮ್ಮ ದೇವಸ್ಥಾನ ಕೂತ್ಕೊಂಡೇ ಮಾಡ್ಕೊಳ್ಳೋದು. ನಾವು ನಮ್ಮ ಆಗ್ಲಿದ್ದ ಕಾಲಕ್ಕೆ ಬೇರೆ ಕಡೆ ಹೋಗೋದು ಬಿಟ್ಟರೆ ಎಲ್ಲವೂ ಮಾಡ್ತೀವಿ ಅದೆಲ್ಲ. ಅದ್ರ ಜೊತೆಯಲ್ಲಿ ನಾವು ಹೇಳಿದ್ವಲ್ಲ, ಈಗ ಎಲ್ಲ ಕಡೆ ಸಮಾಜ ಇವತ್ತು ಒಗ್ಗಟ್ಟು ಹೊಂದಾಣಿಕೆ ಆಗಬೇಕು, ಹೊಂದಾಣಿಕೆ ಆಗಬೇಕು ಎಲ್ಲ ಕಡೆ.
ಹೊಂದಾಣಿಕೆ ಆಗ್ಬೇಕು.
ಯಾಕೆಂದರೆ ಈಗ ಬರ್ತಾ ಬರ್ತಾ ಇಲ್ಲಿ ಉಪ್ಪಾರರು ಅಂದರೆ ನಮಗೆ ಆ್ಯಕ್ಚುಲಿ ಮೊದಲೇ ಗೊತ್ತೇ ಇರಲಿಲ್ಲ. ನನಗೆ ಒಯ್ದ ನಾನು SLC ಓದುವಾಗ ಉಪ್ಪಾರು ಅಂದರೆ ಈ ಮೆಲ್ಸಿಕರೆಯರು ಅನ್ನೋರು.
ಅನ್ನೋರು.
ನಿಜ ಇದು ನನಗೆ ಒಯ್ದಂಗೆ. ನನಗೆ ಆ್ಯಕ್ಚುಲಿ ಮೇಲ್ಸಕ್ಕರೆ ಅಂತ ನನ್ನ ಆಲ್ರೆಡಿ ನನ್ನ ಇದರಲ್ಲಿ ಬಂದಿತ್ತು.
ಹೌದಾ?
ಮೇಲ್ಸಕ್ಕರೆ ಅಂದರೆ ಏನು, ಮೇಲ್ಸಕ್ಕರೆ ಏನು, ಬಟ್ ಉಪ್ಪಾರು ಅಂದರೆ ಅದಕ್ಕೊಂದು ಇತಿಹಾಸ ಇದೆ. ಅದನ್ನು ನಾವು ಅದರಿಂದ ಹೊರ ಬರಬೇಕು. ಈಗೂ ಹೇಳ್ತಾರೆ ನಮ್ಮಲ್ಲಿ ಉಪ್ಪಾರು ಅಂದರೆ ಭಾರಿ ಹಿಂದುಳಿದ ಕಮ್ಯುನಿಟಿ, ಹಿಂದುಳಿದ ಕಮ್ಯುನಿಟಿ ನಿಜ. ಆದರೆ ನಮ್ಮಲ್ಲೇ ಅಂತ ಒಂದು ನಮ್ಮಲ್ಲಿ ಒಂದು ಸ್ವಾಭಿಮಾನ ಇದೆ. ಆ ಸ್ವಾಭಿಮಾನದಿಂದ ನಾವು ಹೊರಗಡೆ ಬರಬೇಕು. ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡೋಕೆ ಫಸ್ಟು ನಾವು ಮೇಲೆ ಬರಬೇಕು ಅಂದರೆ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಬೇಕು. ಇದು ಭಾರಿ ಬೇಕಾಗಿರೋದು. ಅದ್ರ ಜೊತೆ ಎಲ್ಲ ಜಿಲ್ಲಾ ಮಟ್ಟದಲ್ಲಿರೋಂಥ ಎಲ್ಲ ಜಿಲ್ಲಾ ಕಮಿಟಿಗಳು, ಉಪ್ಪಾರ ಸಂಘಟನೆಗಳು ಇವತ್ತು ಎಲ್ಲೆಲ್ಲಿ ಯಾವ ಊರಲ್ಲಿ ಇದ್ದಾರೆ ಅನ್ನೋದ್ರ ಬಗ್ಗೆ ಅದನ್ನು ಗಮನ ಹರಿಸ್ಬೇಕು. ಎಲ್ಲೆಲ್ಲಿ ಕೆಲಸಗಳನ್ನು ಮಾಡ್ತಾರೆ. ಸಾಮಾನ್ಯ ನಮ್ಮಲ್ಲಿ ಎಲ್ಲ ಗ್ರಾಮಕ್ಕೆ ಹೋದರೂ ಕೂಡ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ದೀವಿ ನಾವು. ಅದನ್ನು ನೋಡ್ರೆ ನಮಗೆ ಇತಿಹಾಸ ಇದೆ ಹೇಳ್ಬೇಕು ಅಂದರೆ. ನಾವೆಲ್ಲೂ ಕೂಡ ದೇವಸ್ಥಾನ ಇಲ್ದಿರ ಅಂತ ಉಪ್ಪಾರಲ್ಲೇ ಅಲ್ಲ. ನಾವು ಒಂದು ಸಣ್ಣ ಊರಲ್ಲೂ ಒಂದು 10 ಮನೆ ಇದ್ರೂ ಕೂಡ ಅಲ್ಲೊಂದು ದೇವಸ್ಥಾನ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಎಲ್ರಿಗೂ ಅವ್ರಿಗೆ ಸಹಕಾರ ಕೊಡೋಂಥ ಕೆಲಸ ಮಾಡಬೇಕು. ಈಗ ಆಲ್ರೆಡಿ ಮೊನ್ನೆನೂ ಕೂಡ ಜಿಲ್ಲಾ ಸಹಕಾರ ಸಂಘವನ್ನು ಉದ್ಘಾಟನೆ ಮಾಡಿ ಒಂದು ವರ್ಷ ಆಯಿತು. ಅದರಲ್ಲೂ ಕೂಡ ಎಲ್ಲ ಕೆಲಸಗಳನ್ನು ಮಾಡ್ತಿದ್ದಾರೆ. ಅದೇ ರೀತಿ ಎಲ್ಲ ಜನಗಳು ಎಲ್ಲಿದ್ದಾರೆ, ಬಡವರು ಅಂತ ಊರು ಏನಿದೆ ಅವರೆಲ್ಲ ಮುಟ್ಟಿಸ್ಬೇಕಾಗುತ್ತೆ. ಅದನ್ನು ಜಿಲ್ಲಾ ಕಮಿಟಿಯವರು, ಜಿಲ್ಲಾ ಇದರ ಒಗ್ಗೂಡಿ ಆ ಕೆಲಸವನ್ನು ಮಾಡಿಸ್ಬೇಕಾಗುತ್ತೆ. ಅವ್ರ ಜೊತೆಯಲ್ಲಿ ಅವ್ರಿಗೆ ಸಹಕಾರವನ್ನು ಕೊಡಬೇಕಾಗುತ್ತೆ. ಮುಂಬರೋ ದಿನಗಳಲ್ಲಿ ಈ ಸಮಾಜ ಮುಂದುವರೆದ ಸಮಾಜವಾಗಿ ಬರಬೇಕು ಅಂತ, ಬೆಳಕಿಗೆ ಬರಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು.
ಉಪ್ಪಾರ ಸಮಾಜ ಸಂಘಟನೆ ಬಗ್ಗೆ ಹಲವಾರು ವಿಚಾರಗಳನ್ನು KARNATAKA DHWANI YouTube channel ಮೂಲಕ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ಸರಿ, thank you.